ನಮಸ್ಕಾರ ಎಲ್ಲ ರೈತ ಬಾಂಧವರಿಗೂ K N N ಮಂಡಿ ಚಾನಲ್ಗೆ ಸ್ವಾಗತ. ಮುನ್ನೂರ ಐದು ರೂಪಾಯಿ, ಹತ್ತು ರೂಪಾಯಿ, ಮುನ್ನೂರ ಹದಿನೈದು, ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ, ಮುನ್ನೂರ ನಲ್ವತ್ತು, ಐವತ್ತು ರೂಪಾಯಿ, ಅರವತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ, ಮುನ್ನೂರ ಎಂಬತ್ತು, ತೊಂಬತ್ತು ರೂಪಾಯಿ, ನಾನ್ನೂರು ರೂಪಾಯಿ, ನಾನ್ನೂರ ಐದು ರೂಪಾಯಿ, ನಾನ್ನೂರ ಐದು, ಐದು ರೂಪಾಯಿ ರೂಪಾಯಿ ಮುನ್ನೂರ ಹದಿನೈದು, ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ, ಮುನ್ನೂರ ನಲ್ವತ್ತು, ಮುನ್ನೂರ ನಲ್ವತ್ತು, ನಲ್ವತ್ತು ರೂಪಾಯಿ, ಮುನ್ನೂರ ಅರವತ್ತು, ಮುನ್ನೂರ ನಾನ್ನೂರು ರೂಪಾಯಿ, ನಾನ್ನೂರ ಐದು ರೂಪಾಯಿ, ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿ, ಅರವತ್ತು ರೂಪಾಯಿ, ನಾನ್ನೂರ ಅರವತ್ತು, ಅರವತ್ತು, ಅರವತ್ತು ರೂಪಾಯಿ, ಮುನ್ನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ತು, ಮುನ್ನೂರ ಮೂವತ್ತು, ಮುನ್ನೂರ ಮೂವತ್ತು, ಮುನ್ನೂರ ನಲ್ವತ್ತು, ಮುನ್ನೂರ ಐವತ್ತು, ಮುನ್ನೂರ ಅರವತ್ತು, ಮುನ್ನೂರ ಎಪ್ಪತ್ತು ರೂಪಾಯಿ, ಮುನ್ನೂರ ಎಪ್ಪತ್ತೈದು, ಎಂಬತ್ತು ರೂಪಾಯಿ, ಮುನ್ನೂರ ಎಂಬತ್ತು, ಎಂಬತ್ತು, ಎಂಬತ್ತು ರೂಪಾಯಿ, ಮುನ್ನೂರ ಐದು, ಮುನ್ನೂರ ಹತ್ತು, ಮುನ್ನೂರ ಹದಿನೈದು, ಮುನ್ನೂರ ಇಪ್ಪತ್ತು, ಮುನ್ನೂರ ಮೂವತ್ತು, ಮುನ್ನೂರ ಐವತ್ತು, ಮುನ್ನೂರ ಅರವತ್ತು, ಮುನ್ನೂರ ಎಪ್ಪತ್ತು, ಮುನ್ನೂರ ಎಂಬತ್ತು, ಮುನ್ನೂರ ತೊಂಬತ್ತು, ನಾನ್ನೂರು ರೂಪಾಯಿ, ನಾನ್ನೂರ, ನಾನ್ನೂರ, ನಾನ್ನೂರು ರೂಪಾಯಿ, ನಾನ್ನೂರ ಐದು ರೂಪಾಯಿ, ನಾನ್ನೂರ ಐದು, ಆ ನಾನ್ನೂರ ಹತ್ತು ರೂಪಾಯಿ, ನಾನ್ನೂರ ಹತ್ತು ಹತ್ತು ರೂಪಾಯಿ, ಅರವತ್ತು, ಮುನ್ನೂರ ಎಪ್ಪತ್ತು, ನಾನ್ನೂರು ರೂಪಾಯಿ, ನಾನ್ನೂರ ಐದು ರೂಪಾಯಿ, ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ, ಐವತ್ತು ರೂಪಾಯಿ, ನಾನ್ನೂರ ಐವತ್ತು, ಐವತ್ತು ರೂಪಾಯಿ, ಮುನ್ನೂರ ಐವತ್ತು, ಮುನ್ನೂರ ಐವತ್ತೈದು, ಮುನ್ನೂರ ಐವತ್ತೈದು ರೂಪಾಯಿ, ಮುನ್ನೂರ ಐವತ್ತೈದು, ಐವತ್ತಾರು, ಐವತ್ತೇಳು, ಅರವತ್ತು ರೂಪಾಯಿ, ಮುನ್ನೂರ ಅರವತ್ತು, ಅರವತ್ತು, ಅರವತ್ತು ರೂಪಾಯಿ, ಮುನ್ನೂರ ಅರವತ್ತೈದು, ಮುನ್ನೂರ ಎಪ್ಪತ್ತು ರೂಪಾಯಿ, ಮುನ್ನೂರ ಎಪ್ಪತ್ತು, ಎಪ್ಪತ್ತು, ಎಪ್ಪತ್ತು ರೂಪಾಯಿ, ಆ ಮುನ್ನೂರ ಐದು, ಮುನ್ನೂರ ಐವತ್ತು, ಮುನ್ನೂರ ಐವತ್ತು, ಮುನ್ನೂರ ಅರವತ್ತು, ಮುನ್ನೂರ ಅರವತ್ತು, ಮುನ್ನೂರ ಎಪ್ಪತ್ತು, ಮುನ್ನೂರ ಎಪ್ಪತ್ತು, ಮುನ್ನೂರ ಎಂಬತ್ತು, ಮುನ್ನೂರ ಎಂಬತ್ತು, ನಾನ್ನೂರು, ನಾನ್ನೂರ ಐದು ರೂಪಾಯಿ, ನಾನ್ನೂರ ಹತ್ತು ರೂಪಾಯಿ, ನಾನ್ನೂರ ಹತ್ತು, ಹತ್ತು ರೂಪಾಯಿ, ನಾನ್ನೂರ ಐದು, ನಾನ್ನೂರ ಹತ್ತು, ನಾನ್ನೂರ ಹತ್ತು, ನಾನ್ನೂರ ಹದಿನೈದು, ನಾನ್ನೂರ ಇಪ್ಪತ್ತು, ನಾನ್ನೂರ ಮೂವತ್ತು, ನಾನ್ನೂರ ನಲ್ವತ್ತು, ನಾನ್ನೂರ ಐವತ್ತು, ನಾನ್ನೂರ ಐವತ್ತು, ಐವತ್ತು ರೂಪಾಯಿ, ಮೂವತ್ತು, ಮುನ್ನೂರ ಐವತ್ತು, ನಾನ್ನೂರ, ನಾನ್ನೂರ ಐದು, ನಾನ್ನೂರ ಹತ್ತು, ನಾನ್ನೂರ ಹತ್ತು, ನಾನ್ನೂರ ಇಪ್ಪತ್ತು, ನಾನ್ನೂರ ಮೂವತ್ತು, ನಾನ್ನೂರ ನಲ್ವತ್ತು, ನಾನ್ನೂರ ಐವತ್ತು, ನಾನ್ನೂರ ಅರವತ್ತು ರೂಪಾಯಿ, ನಾನ್ನೂರ ಎಪ್ಪತ್ತು, ನಾನ್ನೂರ ಎಂಬತ್ತು ರೂಪಾಯಿ, ತೊಂಬತ್ತು ರೂಪಾಯಿ, ನಾನ್ನೂರ ತೊಂಬತ್ತು, ತೊಂಬತ್ತು, ತೊಂಬತ್ತು ರೂಪಾಯಿ, ಅರವತ್ತು, ಮುನ್ನೂರ ಅರವತ್ತೈದು, ಮುನ್ನೂರ ಎಪ್ಪತ್ತು, ಮುನ್ನೂರ ಎಂಬತ್ತು, ಮುನ್ನೂರ ತೊಂಬತ್ತು, ನಾನ್ನೂರು, ನಾನ್ನೂರ ಐದು ರೂಪಾಯಿ, ನಾನ್ನೂರ ಹತ್ತು, ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ, ನಾನ್ನೂರ ಮೂವತ್ತು, ನಲ್ವತ್ತು ರೂಪಾಯಿ, ನಾನ್ನೂರ ನಲ್ವತ್ತು, ನಾನ್ನೂರ ನಲ್ವತ್ತು, ನಲ್ವತ್ತು ರೂಪಾಯಿ ಬರ್ತೀನಿ ಡಬಲ್ ಧಮಾಕ. ಆ ನಾನ್ನೂರ ಐದು ರೂಪಾಯಿ, ನಾನ್ನೂರ ಐದು, ಹತ್ತು ರೂಪಾಯಿ, ನಾನ್ನೂರ ಹತ್ತು, ಹದಿನೈದು ರೂಪಾಯಿ, ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ, ನಾನ್ನೂರ ಮೂವತ್ತು, ನಲ್ವತ್ತು, ಐವತ್ತು ರೂಪಾಯಿ, ನಾನ್ನೂರ ಐವತ್ತು, ನಾನ್ನೂರ ಐವತ್ತು ರೂಪಾಯಿ, ಮೂವತ್ತು, ಮೂರು, ಐವತ್ತು, ನಾನ್ನೂರ, ನಾನ್ನೂರ ಐದು, ನಾನ್ನೂರ ನಾನ್ನೂರ ಹತ್ತು, ನಾನ್ನೂರ ಇಪ್ಪತ್ತು, ನಾನ್ನೂರ ಮೂವತ್ತು, ನಾನ್ನೂರ ನಲ್ವತ್ತು, ನಾನ್ನೂರ ಐವತ್ತು, ನಾನ್ನೂರ ಅರವತ್ತು ರೂಪಾಯಿ, ನಾನ್ನೂರ ಎಪ್ಪತ್ತು, ನಾನ್ನೂರ ಎಂಬತ್ತು ರೂಪಾಯಿ, ತೊಂಬತ್ತು ರೂಪಾಯಿ, ನಾನ್ನೂರ ತೊಂಬತ್ತು, ತೊಂಬತ್ತು, ತೊಂಬತ್ತು ರೂಪಾಯಿ.